ನೀವು ಫಸ್ಟ್ ಫಸ್ಟ್ ಪತ್ ಸಿ ಅಲ್ಲ ಏನು ಒಂದು ಯಾವ್ದು ಒಂದ್ ಲೆಕ್ಕ ಕತೆ ತರ ಲೆಕ್ಕ ಅದು ಆ ನನ್ನ ಸೊಲೋ ಪರ್ಚೆ ಆಗಿದ್ದು ರಾಬರ್ಟ್ ಎಂಬ ಸಿನಿಮಾ ಮುಖಾಂತರ ನಾನು ಸಿನಿಮಾ ಕ್ಯಾಸ್ಟಿಂಗ್ ಮಾಡಬೇಕಾದ್ರೆ ಫಸ್ಟ್ ಟೈಮ್ ಅವ್ರನ್ನ ನೋಡಿದ್ದು ಐ ತಿಂಕ್ ನಮ್ಮ ಆಫೀಸಿಗೆ ನಾವು ಅವ್ರನ್ನ ಒಂದು ಆಡಿಷನ್ ಹತ್ರ ನಾವೇನು ಕರೆದ್ವಿ ಅವಾಗಲೇ ನಾನು ನೋಡಿದ್ದು ಅಲ್ಲಿಂದ ನಮಿಬ್ಬರ ಪರಿಚಯ ಶುರು ಆಗಿದ್ದು ತುಂಬ ಕಡೆದಿದೆ ಅಲ್ಲಿಂದ ಎಲ್ಲವೂ ಶುರು ಆಯಿತು ಅಂತ ಖಂಡಿತವಾಗ್ಲೂ ಇಲ್ಲ ಅದು ಟೂ ತೌಸಂಡ್ ನೈನ್ಟೀನ್ ಅನ್ಸುತ್ತೆ ನಾವು ರಾಬೋಟ್ ಶೂಟಿಂಗ್ ಮಾಡಬೇಕಾದ್ರೆ ಅಲ್ಲಿ ನಾವು ಪರಿಚಯ ಆಗಿದ್ದು ಅದು ಬರೀ ಒಂದು ಪ್ರೊಫೆಷನಲ್ ರಿಲೇಷನ್ಶಿಪ್ಪಲ್ಲೇ ಇದ್ವಿ ನಾವೇ ಅಲ್ಲಿಂದ ಐ ತಿಂಕ್ ಒಂದು ಫೈವ್ ಇಯರ್ಸ್ ನೈನ್ಟೀನ್ ಟ್ವೆಂಟಿ ಟ್ವೆಂಟಿ ಒನ್ ಟ್ವೆಂಟಿ ಟು ನಾಲ್ಕು ವರ್ಷ ತುಂಬ ಕಾರ್ಡ್ ವರ್ಷಕ್ಕೆ ಎರಡು ಮೆಸೇಜ್ ಅವ್ರ ಬರ್ಡ್ಡೇಗೆ ಬಂದೊಂದು ಮೆಸೇಜ್ ನಮ್ಮ ಬರ್ಡ್ಡೇಗೆ ಒಂದು ಮೆಸೇಜ್ ಇರೋದು ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಇಲ್ಲ ಅದರ ಕಾಮನ್ ಈವೆಂಟಲ್ಲಿ ಸಿಕ್ಕಿದ್ರೆ ಹಾಯ್ ಹಲೋ ಅಷ್ಟೇನೇ ಇದ್ದಿದ್ದು ಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದನೇ ನಮ್ಮ ಇಬ್ಬರು ಒಂದು ಬಾಂಡಿಂಗ್ ಶುರುವಾಗಿತ್ತು ಆ್ಯಕ್ಚುಲಿ ದರ್ಶನ್ ಸರ್ ಹೇಗೇನು ಸೆಂಟರ್ ಏನೋ ತಮಾಷೆ ವಿಷಯ ಇರಬೇಕು ಅವ್ರಿಗೆ ಯಾವ ಯಾರೋ ಅವರು ಕಾಲಿಡ್ತಿರ್ತಾರೆ ಏನೋ ತಮಾಷೆ ಮಾಡಿರ್ತಾರೆ ಅಲ್ಲಿ ಏನಾಗ್ತಿತ್ತು ಅಂತಂದರೆ ಇವ್ರದ್ದು ಒಂದು ಟೆನ್ ಡೇಸ್ ಪೋರ್ಷನ್ ಅಷ್ಟೇ ಇರ್ತದೆ ಇವ್ರದ್ದು ವಿನೋದ್ ಪ್ರಭಾಕರ್ ಅವರ ಪೇರ್ ಮಾಡ್ತಿದಾರೆ ಸೊ ಇವ್ರ ಪೋಷನ್ ಟೆನ್ ಡೇಸ್ ಇತ್ತು ಯೂಶುವಲ್ ಆಗಿ ದರ್ಶನ್ ಸರ್ ವಿನೋದ್ ಸರ್ ಎಲ್ಲ ಬಂದು ರೆಡಿಯಾಗಿ ಬರೋಕ್ಕಿಂತ ಮುಂಚೆ ನಾನು ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಶೂಟ್ ಶುರು ಮಾಡಬೇಕು ಅನ್ನೋದಕ್ಕೆ ಇವ್ರನ್ನ ಹೇಳ್ತಿದ್ದಾರೆ ನೀವು ಬನ್ನಿ ಬೇಗ ರೆಡಿ ಆಗಬೋದು ಇವರು ಅಷ್ಟೇ ಸಿನ್ಸಿಯರ್ ಬೆಳಗ್ಗೆ ಬೇಗ ರೆಡಿಯಾಗಿ ಬರೋದು ಸೊ ನಾನು ಶೂಟ್ ಮಾಡ್ಬೇಕಾದ್ರೆ ಒಗಾರ ದರ್ಶನ್ ಸರ್ ಬರ್ಬೇಕಾದ್ರೆ ಇದ್ರು ಶೂಟ್ ನಡೀತಾ ಇದ್ರೆ ಬಂದು ಮಾನಿಟ್ರಿಂಗ್ ಮಾಡೋರು ಏನಕ್ಕೆ ಎಷ್ಟು ಚೆನ್ನಾಗಿ ಫ್ರೇಮ್ ಇಟ್ಟಿದ್ಯಾ ನೀನು ಇವ್ರಿಗೆ ಮಾತ್ರ ಯಾಕೆ ಹಿಂಗೆ ಫ್ರೇಮ್ ಇಟ್ಟಿದ್ಯಾ ನಮಗೆಲ್ಲ ಯಾಕೆ ಚೆನ್ನಾಗಿ ತೋರಿಸಲ್ಲ ನೀನು ನಾನು ನಾನಿಲ್ಲ ಬಾಸೋದು ರೆಗ್ಯುಲರ್ ಎಲ್ಲ ಹಿಂಗಿಡ್ತೀನಿ ಹಂಗೆ ಅದು ಅಷ್ಟೇ ಅಂತ ಹೇಳ್ತಿದ್ದು ಓ ಇಲ್ಲ ಇಲ್ಲ ನೀನು ಲೈವ್ ನೋಡ್ತೀಯ ಹೀಗೆ ನಿಮಗೆ ಇಲ್ಲೇ ಸೊ ಅಲ್ಲಿಂದ ಅವರು ಕಾಲಿಡೇ ಶುರು ಮಾಡಿದ್ರು ಸೆಟ್ಟಲ್ಲಿ ರೇವಿಸ್ತಾ ಇರೋರು ನಾನು ಸೆಟ್ಟಿಗೆ ಯಾವ ನಮ್ಮ ಅಮ್ಮ ಬಂದಿದ್ರು ಏನು ನಿಮಗೆ ಓಕೆನಾ ಮದುವೆ ಮಾಡಿಕೊಡ್ಲಾ ಅಂತ ನೀನು ಯಾರು ತೋರಿಸ್ತೀರಿ ಓಕೆನಪ್ಪ ಸೊ ಇಟ್ ವಾಸ್ ಒಂದು ಜನರು ತಮಾಷೆ ತಮಾಷೆನೇ ಹೇಳ್ತಿದ್ರು ನಾನು ಅದಷ್ಟೇ ಏನು ತಮಾಷೆಗೆ ಇತ್ತು ಒಂದು ಶೂಟ್ ಮುಗಿದ ಮೇಲೆ ಅದು ಬಿಟ್ಬಿಟ್ಟಿದ್ವಿ ಅದಾಗಿ ಒಂದು ಎಷ್ಟೋ ವರ್ಷ ಮೋಸ್ಟ್ಲಿ ಅದು ಆ ಸೆಟ್ಟಲ್ಲಿ ಅಷ್ಟು ಅದು ಮಾತಾಡಿದ್ದಕ್ಕೆ ಅಲ್ಲಿಂದ ಸ್ಪ್ರೆಡ್ ಆಯ್ತು ಏನೋ ಗೊತ್ತಿಲ್ಲ ಸೋನೋರು ಹೇಳೋ ಪ್ರಕಾರ ಅದು ಆಲ್ಮೋಸ್ಟ್ ಎಲ್ಲ ಇವ್ರು ಯಾವ ಶೂಟಿಂಗ್ ಸೆಟ್ ಹೋದ್ರು ಅದೆಲ್ಲ ಕೇಳೋರಂತೆ ನೀವು ತರೋಣರು ಡೇಟ್ ಮಾಡ್ತೀರಾ ಹೇಗೆ ಅಂತ ನಮಗೆ ಪರಿಚಯನೂ ಇರಲಿಲ್ಲ ಅವಾಗ ಸೊ ಅಲ್ಲಿಂದ ಒಂದು ಅದು ಆ ಥರ ಒಂದು ಫೋರ್ ಇಯರ್ಸ್ ಗ್ಯಾಪ್ ಆಗಿತ್ತು ನಾನು ಮತ್ತೆ ಕಾಟಾರ ಶುರು ಮಾಡಿದಾಗ ನಾನು ಶೂಟಿಂಗ್ ಮಾಡಬೇಕು ಒಂದು ದಿವಸ ನನ್ನ ಸ್ನೇಹಿತರಲ್ಲಿ ಸುಧಾಕರ್ ಚಿಕ್ಕಣ್ಣ ಇವರೆಲ್ಲರೂ ಮತ್ತೆ ಯಾವಾಗಲೂ ಹೇಳೋರು ನನಗೆ ಇಲ್ಲ ಸೋನಲ್ಲಿ ಚೆನ್ನಾಗಿ ಫೋನ್ ಪೇರ್ ಆಗ್ತಾರೆ ನೀನು ಯಾಕೆ ಯೋಚನೆ ಮಾಡೋಲ್ಲ ಏಯ್ ಯಾಕೆ ನನಗೆ ಅದ್ರ ಬಗ್ಗೆ ಹೇಳ್ತೀನಿ ನನ್ನ ಸಿನಿಮಾ ನನ್ನ ದಿನ ಫೋಕಸ್ ಬೇರೆ ಇದು ಯಾಕೆ ಬಿಟ್ಬಿಡಿ ಅಂತ ಆಮೇಲೆ ನನಗೆ ಇವತ್ತಿನವರೆಗವ್ರು ಬೇರೆ ಯಾರ ಬಗ್ಗೆ ನೋಡಲ್ಲ ಏನೇ ಕೇಳಿದ್ರು ಇಲ್ಲ ನನಗೆ ಸುಧಾಕರ್ ಅವ್ರು ಹೇಳೋರು ಏಯ್ ನಾನು ಅವ್ರ ತಂಗಿ ಇದ್ದಂಗೆ ನಾವು ಒಳ್ಳೆ ಹುಡುಗೇಳು ನಿನ್ಗೂ ನಿನ್ನ ಬಗ್ಗೆ ನನಗೆ ಗೊತ್ತು ನೀವು ಒಳ್ಳೆ ಅಂತ ಮಾಡ್ತೀರೋ ನನಗೆ ಯಾಕೆ ಕೇಳ್ತೀರ ನೀವು ಬಿಡು ನನ್ನ ಅಂತ ನಾನು ಹಂಗೆ ಅವಾಯ್ಡ್ ಮಾಡ್ಕೊಂಡು ಇದ್ದೆ ಕೊನೆಗೆ ಒಂದು ದಿವ್ಸ ಅವರು ಫೋನ್ ಮಾಡ್ತಾರೆ ನನಗೆ ಮಾಡಿಬಿಟ್ಟು ಸರ್ ಇದು ನಿಮ್ಗೆ ಗೊತ್ತಾಗ ವಿಷಯ ಎಲ್ಲ ಕಡೆನೂ ನಮ್ಮ ನಾವಿಬ್ರು ಡೇಟ್ ಮಾಡ್ತಿದ್ದೀವಿ ಅಂತ ಹಿಂಗೆ ಮಾತಾಡ್ತೀರಾ ಸರ್ ನಾನು ಯಾವ ಸೆಟ್ ಹೋದ್ರೂ ಆ ಥರ ಫೀಲ್ ಮಾಡ್ತಿದ್ದಾರೆ ಸೊ ನಾನು ನಿಮಗೆ ಏನೋ ಇದು ಬಂದರೆ ನನ್ನ ಬಗ್ಗೆ ಏನು ತಪ್ಪಿಸ್ಕೊಬ್ರಿ ಸರ್ ನಿಮ್ಮ ಆ ಥರ ಮಾತಾಡಿಲ್ಲ ಅನ್ನೋದು ಶುರು ಮಾಡೋದು ನಾನು ಒಂದು ಇಲ್ಲ ನನಗೂ ಗೊತ್ತಿಲ್ಲ ಯಾಕೆ ಓದೋಲ್ಲೂ ನನ್ನ ಫ್ರೆಂಡ್ ಸರ್ಕಲು ನಿಮ್ಮ ವಿಷಯ ಮಾತ್ರ ಹೇಳ್ತಾರೆ ಬಿಡಿ ಅದೇ ಇನ್ನು ಕನ್ಫ್ಯೂಷನ್ಸ್ ಏನಿಲ್ಲ ಅಂದ್ರೆ ದೆನ್ ಅವಾಗ ಮಾತಾಡ್ಬೇಕಾದ್ರೆ ಯಾಕೆ ಯಾಕಿದು ಒಂದು ತ್ರೀ ಫೋರ್ ಇಯರ್ಸ್ ಇಂದ್ರೆ ರಿಪೀಟೆಡ್ ರಿಪೀಟೆಡ್ ಆಗಿ ಬರ್ತಾನೆ ಇದೆ ಅಂತಂದರೆ ಏನೋ ಇಸ್ ಇಟ್ ದಟ್ ಯೂನಿವರ್ಸ್ ದಟ್ ಇಸ್ ಟ್ರೈ ಟು ಕನೆಕ್ಟ್ ಹರ್ಸ್ ಅಥವಾ ಒಂದು ನನಗೆ ಒಂದು ಅರೇಂಜ್ ಮ್ಯಾರೇಜ್ ಆಗಿ ಒಂದು ಪ್ರಪೋಸಲ್ ಈ ಥರ ಬಂದಿರೋ ಖಂಡಿತ ಒಂದು ಕನ್ಸಿಡರ್ ಮಾಡ್ತಿದ್ದೆ ನಾನು ಹಾಗಿದ್ರೆ ಮಾತಾಡೋ ನೋಡೋಣ ದಟ್ ಇಸ್ ಹ್ಯಾಪನಿಂಗ್ ದೆನ್ ದಟ್ ಇಸ್ಟಾಪ್ ಅಂತ ಐ ಥಿಂಕ್ ಟ್ವೆಂಟಿ ತ್ರೀ ಜಾನ್ವರಿ ಫೆಬ್ರವರಿನಲ್ಲಿ ಅದು ಮಾತುಕತೆ ನಾವು ಜನರು ಅರ್ಥ ಮಾಡ್ಕೊಂಡು ಅಟ್ಲೀಸ್ಟ್ ಒಂದು ಶುರುವಾಗಿ ಫ್ರೆಂಡ್ಶಿಪ್ ಇನ್ನೊಂದು ಕ್ಲೋಸಾಗಿ ಮೂವ್ ಆಯಿತು ಅಲ್ಲಿಂದ ಹೋಗ್ತಾ ಹೋಗ್ತಾ ಮೈಂಡ್ ಮೈಂಡ್ಸೆಟ್ ಅರ್ಥ ಮಾಡ್ಕೊಳು ಶುರು ಮಾಡಲಿ ನಾನು ನಾನು ಫಸ್ಟ್ ಹೇಳಿದ್ದು ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನಾನೇ ತುಂಬ ಕಾಂಪ್ಲಿಕೇಟೆಡ್ ಇದೀನಿ ನೀವು ನಿಮಗೆ ತುಂಬ ಇದ್ದೀನಿ ನನ್ನನ್ನು ಅರ್ಥ ಮಾಡ್ಕೊಳ್ಳಿ ನನ್ನ ವರ್ಕ್ ಪ್ಯಾಟರ್ನು ನನ್ನ ಮೈಂಡ್ಸೆಟ್ಸು ಅನ್ನೋದು ಪಾಯಿಂಟ್ ಮೇಲೆ ಶುರುವಾಗಿದ್ದು ಅದು ಫಾರ್ ಫ್ಯೂ ಮಂತ್ಸ್ ಅದು ಟ್ರಾವೆಲ್ ಆಯಿತು ನಾನು ಶೂಟಿಂಗಲ್ಲೇ ಬಿಸಿ ಇದ್ದೆ ಸೊ ಯಾವಾಗ ಫೋನಲ್ಲಿ ಮಾತಾಡೋದು ಈ ಥರನೇ ಆಗಿದ್ದು ಅಂದರೆ ಮೈಂಡ್ಸೆಟ್ ಅರ್ಥ ಮಾಡ್ಕೊತಿದ್ದು ಏನು ನಾವು ನೋಡ್ತಿದ್ದೀವಿ ನಾನು ಫ್ಯೂಚರ್ ಏನು ನಾನು ಮಾಡ್ತಾ ಮಾಡ್ತಾಯಿದ್ದೀನಿ ಅವರ ಫ್ಯೂಚರ್ ಅವ್ರೇನು ಪ್ಲ್ಯಾನ್ ಮಾಡ್ತಿದ್ದಾರೆ ಫ್ಯಾಮ್ಲೀಸ್ ಹೇಗಿದೆ ಇದ್ರ ಬಗ್ಗೆನೇ ಯೋಚನೆ ಮಾಡ್ಕೊಬಂದು ದೆನ್ ಒನ್ ಪಾಯಿಂಟ್ ಆಫ್ ಟೈಮ್ ಇಸ್ ಚೆನ್ನಾಗಿ ಕನೆಕ್ಟಿಂಗ್ ಥಿಂಕಿಂಗ್ ಲೆವೆಲ್ಸ್ ಏಮ್ ಇದೆ ಫ್ಯೂಚರ್ ಒಂದೇ ಥರ ನೋಡ್ತಾ ಒಂದು ಒಂದು ಕನೆಕ್ಷನ್ ಇದೆ ಅನ್ನೋದು ಅಲ್ಲಿಂದ ಶುರು ಆಯಿತು ದೆನ್ ವಿ ಬೋತ್ ಅಗ್ರಿ ಟು ಈಚ್ ಅದರ್ ಬಟ್ ನಾನು ಒಂದು ಚಿಕ್ಕ ಒಂದೇ ಒಂದು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ ದಯವಿಟ್ಟು ನನಗೆ ಆ ಥರ ರಿಲೀಸ್ ಆಗೋ ತನಕ ನನಗೊಂದು ಟೈಮ್ ಕೊಡಿ ನನ್ನ ಹೋಲ್ ಫೋಕಸ್ ಆ ಸಿನಿಮಾ ಮೇಲಿದೆ ನನಗೆ ಚೆನ್ನಾಗಾಗಿದೆ ಇಲ್ಲಿವರೆಗೂ ಬಂದಂಥ ಸಿನಿಮಾಗಳು ಎಲ್ಲ ಚೆನ್ನಾಗಾಗಿದೆ ಬಟ್ ಸ್ಟಿಲ್ ನನಗೆ ಆ ಸಿನಿಮಾ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಫ್ ಮೈ ಕೆರಿಯರ್ ಥರ ಫೀಲಿಂಗಲ್ಲಿದ್ದೀನಿ ಆ ಫಿಲಂ ಚೆನ್ನಾಗಾದರೆ ನನ್ನ ಲೈಫ್ನ ಒಂಥರ ಡಿಸೈನ್ ಮಾಡ್ಕೋತೀನಿ ನಾವು ಆ ಫಿಲಂ ಚೆನ್ನಾಗಿ ಆಗಲಿಲ್ಲ ಅಂದರೆ ಇನ್ನೊಂಥರ ನನ್ನ ಲೈಫ್ನ ಡಿಸೈನ್ ಮಾಡ್ಕೋತೀನಿ ನಾನು ಸೊ ನನ್ನ ಮ್ಯಾರೇಜ್ ಅನ್ನೋದು ಅದಾದ್ಮೇಲೆ ನಾನು ಒಂದು ಡಿಸಿಷನ್ ತಗೋತೀನಿ ಸ್ಟ್ರಾಂಗ್ ಆಗಿ ದಯವಿಟ್ಟು ನೀವು ಅಲ್ಲಿ ಸಪೋರ್ಟಿವ್ ಆಗಿರಬೇಕು ಅಂತ ಹೇಳಿ ಅಂದಾಗ ಅವರು ಅದು ಒಪ್ಕೊಂಡ್ರು ಆಯಿತು ಅಂತ ಮೊದಲು ಆಗ್ತೀನಿ ಆಗೋಲ್ಲ ಅದಲ್ಲ ಹಿಂಗೆ ಆಗುತ್ತೆ ಫ್ಯೂಚರ್ ಅಲ್ಲಿಂದ ನನ್ನದು ಅನ್ನೋದು ನನಗಿದಿತ್ತು ದೆನ್ ಅವಾಗ ಅಕ್ಟೋಬರ್ ಲೀಸ್ ಆಗಬೇಕಾಯ್ತು ಪಿಕ್ಚರ್ ಸ್ವಲ್ಪ ಡಿಲೇ ಆಗಿ ಡಿಸೆಂಬರ್ ಆಸ್ಟ್ ಕ್ರೇಸ್ ಆಪ್ ವಿಚಾರ ತುಂಬ ಚೆನ್ನಾಗಾಯಿತು ದೆನ್ ಐ ಎಕ್ಸೆಡ್ ಓಕೆ ದಿಸ್ ಇಸ್ ದ ಟೈಮ್ ಐ ಥಿಂಕ್ ನಾನು ನಿಮ್ಮ ಮನೆಗೆ ಬಂದು ಮಾತಾಡ್ತೀನಿ ಅಂತ ಅಲ್ಲಿಂದ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಮಾತಾಡ್ದು ನಮ್ಮ ಮನೇಲಿ ವಿಷಯ ಹೇಳಿದರು ಎರಡು ಫ್ಯಾಮಿಲೀಸ್ ಆಗಿದೆ ಮಾಡಿದ್ರು ಅದೇ ಟೈಮಿಗೆ ದರ್ಶನ್ ನಮ್ಮ ವಿಷಯ ಗೊತ್ತಾಗಿ ಅವರು ಅವರು ಕೂಡ ಇವ್ರ ಮನೆಯಲ್ಲಿ ಮಾತಾಡಿದರು ನಮ್ಮ ಮನೆಯಲ್ಲಿ ಮಾತಾಡಿದ್ರು ಸೊ ಇದು ಈ ಇಯರ್ ಆಲ್ಮೋಸ್ಟ್ ರಾಬರ್ಟ್ ರಿಲೀಸ್ ಆಗಿ ಒಂದು ಒನ್ ಒನ್ ಆ್ಯಂಡ್ ಹಾಫ್ ಮಂತ್ ಆದಮೇಲೆ ಮಾತುಕತೆ ಆಗಿ ದೆನ್ ಬಿ ಟು ಇಟ್